ವಿಪಕ್ಷಗಳ ಪಾದಯಾತ್ರೆ, ಸರ್ಕಾರದ ಜನಾಂದೋಲನ ಸಭೆ, ಇದೆರಡೂ ಈಗ ಡಿಕೆ ಹಾಗೆ ಎಚ್ಡಿಕೆ ನಡುವಿನ ವೈಯಕ್ತಿಕ ಕದನವಾಗಿ ಬದಲಾಗಿದೆ. ಮಾತಿನ ಬಾಣ ಬಿರುಸುಗಳು ಅತ್ತಿಂದಿತ್ತ ಇತ್ತಿಂದತ್ತ ಸಿಡಿತಾನ ಇದೆ. ಇವತ್ತು ಈ ಯುದ್ಧ ಮತ್ತೊಂದು ಲೆವೆಲ್ಗೆ ಹೋಗಿದೆ. ಹಾಗಾದ್ರೆ ಹೇಗಿದೆ ಮದಗಜಗಳ ನಡುವಿನ ಕಾಳಗ, ತೋರಿಸ್ತೀವಿ ನೋಡಿ.
ನಾನ್ ಕೇಳಿದ್ದೀನಲ್ಲ, ನಿನ್ನ ಸೋದರದು ಫಸ್ಟ್ ಲೆಕ್ಕ ಹಾಕೊಂಡು.
ನನ್ನ ಹತ್ರ ತೆಗೆದು ಬಿಟ್ರೆ ಒಂದು ಸಂಪುಟಗಳೇ ರಚನೆ ಮಾಡಬಹುದು.
ನಿಂದು ಪಟ್ಟಿ ಕೊಡೋಣ, ನಂದು ಪಟ್ಟಿ ಕೊಡ, ಕುಟುಂಬದ ಕೇಳ್ತಾ ಇದೆಯಾ ಕೊಡೋಣ.
ಇಂಥ ಗೊಡ್ಡ ಬೆದರಿಕೆಗೆ ಹೆದರ್ಕತ್ತೀವ?
ನೀವಿಬ್ರು ಧರ್ಮಸ್ಥಳಕ್ಕೆ ಹೋಗಿ ಆಣೆ ಪ್ರಮಾಣ ಮಾಡಿದ್ಮೇಲೆ ಏನಾಯ್ತು ನಿಮ್ ಇತಿಹಾಸ ಅಂತ ನೀವೇ ತೆಗೆದುಕೊಂಡು ಚರ್ಚೆ ಮಾಡ್ಕೊಳ್ಳಿ.
ಚಾಮುಂಡಿ ಬೆಟ್ಟಕ್ಕೆ ಬರ್ತಿರೋ ಇಲ್ಲ ನಿಮ್ಮ ಅಜ್ಜಯ್ಯನ ಮುಂದೆ ಚರ್ಚೆ ಮಾಡ್ತಿರೋ, ಎಲ್ಲದಕ್ಕೂ ತಯಾರಾಗಿರ್ತಕ್ಕಂಥವ್ ನಾನು.
ಇದು ಪಾಪ ವಿಮೋಚನಾ ಪಾದಯಾತ್ರೆ.
ಈ ಸರ್ಕಾರದ ಪಾಪದ ಕೊಡ ತುಂಬೋಗಿದೆ.
ಬ್ರಿಟಿಷ್ ಅವರು ಕೂಡ ತೆಗೆಯಕ್ಕಾಗ್ಲಿಲ್ಲ ಮಿಸ್ಟರ್ ಕುಮಾರಸ್ವಾಮಿ.
ಅಜ್ಜಯ್ಯನ ಸನ್ನಿಧಿ, ಚಾಮುಂಡಿ ಬೆಟ್ಟ, ಹಗರಣಗಳ ಸಂಪುಟ, ಪಾಪ ವಿಮೋಚನಾ ಯಾತ್ರೆ ವರ್ಸಸ್ ಸರ್ಕಾರ ಕಿತ್ತೊಗೆಯೋ ಯಾತ್ರೆ, ಆಸ್ತಿ ಕುಸ್ತಿ, ಬಿಚ್ಚು ಮಾತುಗಳ ಕತ್ತಿ, ಒಂದ ಎರಡ ಹೇಳಿ. ನಿಜ, ನಿಮ್ಮ ಊಹೆ ಅಕ್ಷರಶಃ ನಿಜ. ಇದು ಮುಡಾ ಅಕ್ರಮದ ವಿರುದ್ಧ ನಡೆಯುತ್ತಿರೋ ಯಾತ್ರೆಯೋ ಅಥವಾ ಡಿಕೆ ಎಚ್ಡಿಕೆ ನಡುವಿನ ಯುದ್ಧವೋ ಅನ್ನೋ ಲೆವೆಲ್ಗೆ ಮಾತಿನ ಚಕಮಕಿ ನಡೆಯುತ್ತಿದೆ. ಮೊನ್ನೆ ಶುರುವಾಗಿದ್ದ ಈ ವಾಗ್ಯುದ್ಧ ಇಂದು ಬೇರೆ ಲೆವೆಲ್ಗೆ ಹೋಗಿದೆ. ಅದೇನು ಅಂತ ಒಂದೊಂದಾಗೆ ತೋರಿಸ್ತೀವಿ ನೋಡಿ. DK HDK fight number 1, ಅಜ್ಜಯ್ಯನ ಶಾಪದ ಸಮರ. ನಿನ್ನೆಯ ಪಾದಯಾತ್ರೆ ವೇಳೆ ಡಿಕೆ ವಿರುದ್ಧ ಕೇಂದ್ರ ಸಚಿವ ಎಚ್ಡಿಕೆ ವಾಕ್ಪ್ರಹಾರ ನಡೆಸಿದ್ರು. ಅಜ್ಜಯ್ಯನ ಶಾಪದ ಬಗ್ಗೆ ಮಾತಾಡಿದ್ರು. ಇದಕ್ಕಿವತ್ತು ಡಿಸಿಎಂ ಡಿಕೆ ಮದ್ದೂರಿನ ಜನಾಂದೋಲನದಲ್ಲಿ ತಿರುಗೇಟು ಕೊಟ್ಟಿದ್ದಾರೆ. ಡಿಕೆ ತಿರುಗೇಟಿಗೆ ಎಚ್ಡಿಕೆ ಪ್ರತಿಸವಾಲು ಎಸೆದಿದ್ದಾರೆ.
ಶಿವಕುಮಾರ್ ಅವರೇ, ಆ ಅಜ್ಜಯ್ಯನವರ ಬಗ್ಗೆ ನಿಮಗೆ ಭಕ್ತಿ ಗೌರವ ಇದ್ರೆ ಮಾಡಿ ಪ್ರಮಾಣ, ನಾವು ನೋಡೋಣ. ನಾನು ಪ್ರಮಾಣ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ. ಅಜ್ಜಯ್ಯನ ಹೆಸರಿನಲ್ಲಿ ಪ್ರಮಾಣ ಮಾಡಿ ನೀವೇನೇನು ಮಾಡಿದ್ದೀರಿ ಹರಿಶ್ಚಂದ್ರರ? ಅದಕ್ಕೆ ಹೇಳಿದ್ದು ಅಜ್ಜಯ್ಯನವ್ರ ಶಾಪು ಪ್ರಾರಂಭ ಆಗಿದೆ. ಇನ್ನು ಮುಂದಕ್ಕೆ ಅಜ್ಜಯ್ಯನವರು ರಕ್ಷಣೆ ಕೊಡಲ್ಲ ಅವರಿಗೆ.
ಯಾಕೆ ಯಡಿಯೂರಪ್ಪನವ್ರಿಗೆ ಜೈಲಿಗೆ ಕಳಿಸ್ದೆ? ನೀನ್ ಕಳಿಸ್ತೇ ಇಲ್ಲೋ, ನನಗೆ ಸತ್ಯ ಮಾಡು ಅಂತ ಹೇಳ್ತಾ ಇದೆಯಲ್ಲ. ನನ್ನ ಅಜ್ಜನ ಸುದ್ದಿ ನಿಂಗೆ ಬೇಡ. ನನ್ನ ಅಜ್ಜನ ಶಕ್ತಿ ಏನದಂತ ನಿನ್ಗೇನ್ ಗೊತ್ತು? ನನ್ಗೆ ಗೊತ್ತು. ಆ ಸುದ್ದಿ ಬೇಡ. ನೀವಿಬ್ರು ಧರ್ಮಸ್ಥಳಕ್ಕೆ ಹೋಗಿ ಆಣೆ ಪ್ರಮಾಣ ಮಾಡಿದ್ಮೇಲೆ ಏನಾಯ್ತು ನಿಮ್ ಇತಿಹಾಸ ಅಂತ ನೀವೇ ತೆಗೆದುಕೊಂಡು ಚರ್ಚೆ ಮಾಡ್ಕೊಳ್ಳಿ. ಧರ್ಮಸ್ಥಳದ ಮಂಜುನಾಥ ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ. ನೀನ್ ಅವ್ನ ಸುದ್ದಿ ಹೋದ್ರೆ ಹೆಚ್ಚು ಕಮ್ಮಿ ಆಯ್ತದೆ, ಹುಷಾರಾಗಿರೋ, ಹೋಗ್ಕೋಬೇಡ ನೀನು.
ನನ್ನ ಆಸ್ತಿಯ ಬಗ್ಗೆ ಯಾವ ಚಾಮುಂಡಿ ಬೆಟ್ಟಕ್ಕೆ ಬರ್ತೀರೋ ಇಲ್ಲ ನಿಮ್ಮ ಅಜ್ಜಯ್ಯನ ಮುಂದೆ ಚರ್ಚೆ ಮಾಡ್ತೀರೋ, ವಿಧಾನಸೌಧ ಕರೆದಿದ್ದೀರಿ, ಚರ್ಚೆ ಮಾಡಿದ್ದೇನೆ, ಏನು ವರಿ ಮಾಡಬೇಡಿ, ಎಲ್ಲದಕ್ಕೂ ತಯಾರಾಗಿರ್ತಕ್ಕಂಥವ್ನು ನಾನು.
DK HDK fight number 2, ಪಾಪ ವಿಮೋಚನಾ ಯಾತ್ರೆ ವರ್ಸಸ್ ಸರ್ಕಾರ ಕಿತ್ತೊಗೆಯೋ ಯಾತ್ರೆ.
ಇದು ಬಿಜೆಪಿ ಜನತಾದಳ ಪಾದಯಾತ್ರೆ ಅಲ್ಲ, ಇದು ಪಾಪ ವಿಮೋಚನಾ ಪಾದಯಾತ್ರೆ.
ಇಲ್ಲಿ ಶುರು ಮಾಡಿರೋದೇ ಇದು ಪ್ರಾಯಶ್ಚಿತ ಕಾರ್ಯಕ್ರಮ ಅಲ್ಲ, ಈ ಸರ್ಕಾರ ಕಿತ್ತೊಗಿಲಿಕ್ಕೇನೆ ಪ್ರಾರಂಭ ಆಗಿರ್ತಕ್ಕಂಥ ರಥಯಾತ್ರೆ ಇದು, Mysuru Chalo ಯಾತ್ರೆ. ಅದರಿಂದ ಈ ಸರ್ಕಾರದ ಪಾಪದ ಕೊಡ ತುಂಬೋಗಿದೆ, ಇದು ಉಳಿಲಿಕ್ಕೆ ಸಾಧ್ಯ ಇಲ್ಲ.
10 ತಿಂಗಳಲ್ಲಿ ಸರ್ಕಾರ ತೆಗಿತೀವಿ ಅಂತೇಳಿ ಮಾನ್ಯ ಶ್ರೀ ಕುಮಾರಣ್ಣರವರು ನುಡಿತಾ ಇದ್ದಾರೆ. ಈ ದೇಶದ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷವನ್ನ 130 140 ವರ್ಷ ಬ್ರಿಟಿಷ್ ಅವರು ಕೂಡ ತೆಗೆಯಕ್ಕಾಗ್ಲಿಲ್ಲ mister Kumaraswamy.
DK HDK fight number 3, ಹಗರಣಗಳ ದಾಖಲೆ ಬಿಡುಗಡೆಯ ಜಟಾಪಟಿ.
ನಿಮ್ಮ ಹಗರಣಗಳಿಗೆ ಉತ್ತರ ಕೊಡಿ ಅಂತ ಕೇಳಿದ್ದೇವೆ. ನೀವು ಮಾಡಿದಂತ ಹಗರಣಗಳಿಗೆ ಯಾರು ಏನು ಎತ್ತ ಅಂತ ಇಲ್ಲಿವರೆಗೂ ಉತ್ತರ ಕೊಟ್ಟಿಲ್ಲ. ಕುಮಾರಸ್ವಾಮಿ ನನ್ನ ಪ್ರಶ್ನೆ ಮಾಡ್ತಾನೆ, ಪ್ರಶ್ನೆ ಮಾಡಿ, ನೋ ಪ್ರಾಬ್ಲಮ್.
ಬುಕ್ 26 ಬುಕ್ ಬರೀತಾರೋ 26 ಪ್ರಶ್ನೆ ನನ್ನ ಹತ್ರ ತೆಗೆದು ಬಿಟ್ರೆ ಒಂದು ಸಂಪುಟಗಳ ರಚನೆ ಮಾಡಬಹುದು. ಈ ಮನುಷ್ಯ ಮಾಡಿರ್ತಕ್ಕಂಥ ಅವ್ಯವಹಾರಗಳಿದೆಯಲ್ಲ, ಸಂಪುಟಗಳು, ನಮ್ಮ ಭಗವದ್ಗೀತೆ ಸಂಪುಟ ಬಿಟ್ಟಾಕಿ ಮಹಾಭಾರತದ್ದು, ಅದು ಎರಡರಷ್ಟು ಸಂಪುಟಗಳವೆ.
ಲೇಟ್ ಮಾಡಬಾರ್ದು, ಶುಭ ಮುಹೂರ್ತ ಶುಭಗಳಿಗೆ ಹುಡುಕಿ ಫಸ್ಟ್ ಮಾಡ್ಬೇಕು. ಅವರ ಕುತಂತ್ರದಿಂದ ಇದು 20 ವರ್ಷದಿಂದ ನಡೀತಾ ಇದೆ, ಇದು ಹೊಸೇನಲ್ಲ. ಇಡಿ ಸಿಬಿಐನವರು ಎಲ್ಲ ಏನೇನ್ ಬೇಕು ಎಲ್ಲ ಜಾಲ ಆಡ್ತಾ ಇದ್ದಾರೆ.
ಇವರು ಹೀಗೆ ಮಾತಿನ ಯುದ್ಧ ನಡೆಸ್ತಾ ಇದ್ರೆ ಆತ ವಿಪಕ್ಷ ನಾಯಕ ಅಶೋಕ್ ಡಿಕೆ ಹೆಚ್ಡಿಕೆ ನಡುವಿನ ಆಸ್ತಿ ಕದನಕ್ಕೆ ಕಿಡಿಕಾರಿದ್ದಾರೆ. ನಾವು ಕೇಳಬೇಕಿರೋದು ಮುಡಾ ಆಸ್ತಿ ಹೊರತು ನಿಮ್ದಲ್ಲ ಎಂದಿದ್ದಾರೆ. ಡಿಕೆ ಕೌಂಟರ್ ಅಟ್ಯಾಕ್ ಸಮರ್ಥಿಸಿಕೊಂಡಿರುವ ಸಚಿವ ಚೆಲುವರಾಯಸ್ವಾಮಿ, ಕುಮಾರಸ್ವಾಮಿ ಕೆಣಕಿದಾಗ ಅವರು ಉತ್ತರ ಕೊಟ್ಟೇ ಕೊಡ್ತಾರೆ ಎಂದಿದ್ದಾರೆ.
ನಿನ್ನ ಆಸ್ತಿ ಎಷ್ಟು, ನನ್ನ ಆಸ್ತಿ ಎಷ್ಟು, ನಮ್ಮ ಅಪ್ಪನ ಆಸ್ತಿ ಎಷ್ಟು, ನಿಮ್ಮ ತಾತನ ಆಸ್ತಿ ಎಷ್ಟು ಅಲ್ಲ. ಇದನ್ನ 20 ವರ್ಷದಿಂದನೂ ಕೇಳಿದಿರಿ, ಮುಂದೆ ಇನ್ನು 50 ವರ್ಷನೂ ಕೇಳ್ತೀರಿ. ಇದಲ್ಲ, ಇಲ್ಲಿ ಜನಕ್ಕೆ ಬೇಕಾಗಿರುವಂಥದ್ದು ಈ ಭ್ರಷ್ಟಾಚಾರಿಗಳನ್ನ ಹಿಡಿದು ಜೈಲಿಗೆ ಹಾಕ್ಬೇಕು. ಅದಕ್ಕೋಸ್ಕರ ನಮ್ಮ ಹೋರಾಟ. ಇದನ್ನ DK Shivakumar ಅವರು ಬಹಳ ನೀಟಾಗಿ ಡೈವರ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ.
ಈ ಕೆಸರೆಚ್ಚಾಡೋದನ್ನು ಬಿಡಬೇಕು DK Kumaraswamy ಅವರು. ನಾನು DK Shivakumar ಅವರು ಮಾಡಲಿ ಅಂತ ಹೇಳಲ್ಲ, ಮೊದಲು ಮಾಡ್ತಾ ಇರೋರು HD Kumaraswamy ಅವರು, ಅವರು ಕೌಂಟ್ರ್ ಮಾಡ್ತಾ ಇದ್ದಾರೆ. ನನಗೂ ಸಾಕಷ್ಟು ಜನ ಫೋನ್ ಮಾಡಿದ್ರು, ಇವರಿಬ್ಬರಿಗೂ ಯಾರೂ ಬುದ್ಧಿ ಹೇಳೋರಿಲ್ಲ. ನಾನು ಹೇಳಿದೆ DK Shivakumarದು ಏನು ತಪ್ಪಿದೆ, ಇವ್ರು ಕೆಣಕಿದಾಗ ಅವ್ರು ಉತ್ತರ ಹೇಳಬೇಕಾಗತ್ತೆ ಅಂತೇಳಿ.
ಇದೆಲ್ಲದರ ನಡುವೆ ಬಿಜೆಪಿಯ ಫೈರ್ ಬ್ರಾಂಡ್ ಶಾಸಕ ಯತ್ನಾಳ್ ಡಿಕೆ ಹೆಚ್ಡಿಕೆ ಜಗಳದಿಂದ ಪಾದಯಾತ್ರೆ ಮೂಲ ಉದ್ದೇಶವೇ ಮರೆತು ಹೋಗಿದೆ, ಮುಡಾ ಯಾತ್ರೆ ಹೈಲೈಟ್ ಆಗಿಲ್ಲ, ಮುಡಾ ಅಲ್ಲೇ ಮಲಗಿ ಬಿಡುತ್ತೆ ಎಂದಿದ್ದಾರೆ.
ನೋಡ್ರಿ, ಇದು ಯಾವುದು ಪಾದಯಾತ್ರೆ, DK Shivakumar HD Kumaraswamy ಜಗಳ. ಇದು ಯಾವ ಪಾದಯಾತ್ರದ ಮೂಲ ಏನಾಯ್ತಂದ್ರೆ ಅವರಿಬ್ಬರು ಜಗಳ ಅಷ್ಟೇ ಹೈಲೈಟ್ ಆಗ್ತದೆ. ಈ ಇವ್ರದ್ದು ಮೂಡ ಅಲ್ಲೇ ಮಕ್ಕೊಂಡು ಬಿಡ್ತೈತಿ, ಮೂಡ ಮಗ್ಗಲು ಹೊಚ್ಕೊಂಡು ಮಕ್ಕೋತದ. ಪಾಪ ವಿಜೇಂದ್ರ ನಡ್ಕೋತ ಹೋಗಲಿ, ಅವ್ನ ಜೀವನದಾಗ ಎಂದೂ ನಡೆದಲ್ಲ, ಅಡಿ ಅಡಿ ನಡೀಲಿ.
ನಿಜ, ವಿಪಕ್ಷಗಳ ಮುಡಾ ಯಾತ್ರೆ, ಅದಕ್ಕೆ ಕೌಂಟರ್ ಮಾಡಲು ಬರ್ತಾ ಇರೋ ಕಾಂಗ್ರೆಸ್ನ ಜನಾಂದೋಲನ ಯಾತ್ರೆ ಡಿಕೆ ಹೆಚ್ಡಿಕೆ ನಡುವಿನ ಕದನವಾಗಿದೆ. ಇದರ ಹಿಂದೆ ಚನ್ನಪಟ್ಟಣ ಉಪಚುನಾವಣೆಯ ನೆರಳು ಕಾಣ್ತಿರುವುದು ಸುಳ್ಳಲ್ಲ. ಮಂಡ್ಯದಿಂದ ಪ್ರಶಾಂತ್ ಜೊತೆ ಸುನಿಲ್, TV9 Bengaluru.